ನನ್ನ ಹೆಸರು ನೋರಾ. ನಾನು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನಲ್ಲಿ ವಾಸವಾಗಿದ್ದೇನೆ.
ನಾನು ನನ್ನ ತಂದೆ ತಾಯಿಗೆ ಒಬ್ಬಳೇ ಮಗಳು. ನನಗೆ ಒಬ್ಬ ಸಾಕು ತಮ್ಮನಿದ್ದ. ನನ್ನ ತಂದೆ ತುಂಬ ಕುಡಿಯುತ್ತಿದ್ದರು. ಅವರಿಗೆ ಎಲ್ಲ ಕೆಟ್ಟ ಹವ್ಯಾಸಗಳಿದ್ದವು. ಹಾಗಾಗಿ ನಮ್ಮ ಜೀವನ ತುಂಬ ಕಷ್ಟದಲ್ಲಿ ಬಂದಿತು. ನನ್ನ ತಾಯಿ ಸಣ್ಣ ಪುಟ್ಟ ಕೆಲಸ ಮಾಡಿ ನಮ್ಮನ್ನು ಸಾಕಿದರು. ನಂತರ ನಾನು ಓದಿ ಕೆಲಸಕ್ಕೆ 1971ರಲ್ಲಿ ಸೇರಿದೆ. ನನ್ನ ತಂದೆಯು ನನಗೆ ಮದುವೆಯಾಗಲು ಬಿಡಲಿಲ್ಲ. ನನ್ನ ತಮ್ಮನು ಕುಡಿಯುತ್ತಿದ್ದುದರಿಂದ ಅವನು ಒಂದು ದಿನ ಆಕ್ಸಿಡೆಂಟಿನಲ್ಲಿ ತೀರಿ ಹೋದ. ನನ್ನ ತಂದೆಯು 1985ರಲ್ಲಿ ತೀರಿಕೊಂಡರು. ನಂತರ ನಾನು 1991ರಲ್ಲಿ ನನ್ನ 42ನೇ ವಯಸ್ಸಿನಲ್ಲಿ ಮದುವೆಯಾದೆ. ಆದರೂ ನನ್ನ ಯಜಮಾನರು ಸಹ ಕುಡಿಯುತ್ತಿದ್ದರು.
ಹೆತ್ತವರಿಗೆ ಒಬ್ಬಳೇ ಮಗಳಾಗಿ ಹುಟ್ಟಿದರೂ ಕೂಡ ಒಂದು ಕಡೆ ಮನೆಯಲ್ಲಿ ಬಡತನ, ಇನ್ನೊಂದು ಕಡೆ ತಂದೆಯ ಕುಡಿತದ ಚಟ. ಇದರಿಂದ ಯೌವನದ ಸಂತೋಷವನ್ನು ಕಳೆದುಕೊಂಡರು. ಹೀಗಾಗಿ ಕಾಲಚಕ್ರ ಓಡುತ್ತಿರುವಾಗ ಕುಡಿತದ ಚಟದಿಂದ ತಂದೆಯ ಮರಣ, ಸಹೋದರನ ಮರಣ, ಇದರಿಂದ ಮನ ಮುರಿದು ಹೋಗಿದ್ದ ಈ ಸಹೋದರಿ ಒಂದು ನಂಬಿಕೆಯಿಂದ ಸುಖಮಯವಾದ ಜೀವನವನ್ನು ತೊಡಗಿಸಿದಳು. ಆದರೂ ತನ್ನ ಗಂಡ ಕುಡುಕ ಚಟಕ್ಕೆ ಅಧೀನನಾಗಿದ್ದಾನೆ ಎಂಬುದನ್ನು ಕಂಡು ಇವರಿಗೆ ಲೋಕವೇ ಕತ್ತಲಾಗಿ ಕಾಣಲ್ಪಟ್ಟಿತು.
ಅವರಿಗೆ ಚಿಕ್ಕಂದಿನಿಂದಲೂ ಕುಡಿತದ ಅಭ್ಯಾಸ ಇತ್ತು ಮತ್ತು ಅವರು ಶುಗರ್ ಕಾಯಿಲೆಯಿಂದ ಬಳಲುತ್ತಿದ್ದರು. ಶುಗರ್ ಕಾಯಿಲೆ ಜಾಸ್ತಿ ಆಗಿ ಅವರ ಲಿವರು ಮತ್ತು ಕಿಡ್ನಿ ಫೇಲ್ಯೂರ್ ಆಗಿ ತುಂಬಾ ತೊಂದರೆ ಪಟ್ಟರು. ಆಮೇಲೆ 5 ತಿಂಗಳವರು ಹಾಸಿಗೆ ಹಿಡಿದ್ರು. ಆವಾಗ ಅವರಿಗೆ ಮುಂಚೆ ದೇವರಲ್ಲಿ ಅವರಿಗೆ ಅಷ್ಟು ಶ್ರದ್ಧೆ ಇರಲಿಲ್ಲ. ಯಾವಾಗ ಅವರು ಕಾಯಿಲೆಗೆ ತುತ್ತಾದರೋ ಆವಾಗ ಅವರಿಗೆ ನಾನು ಮಾಡಿದ ಪಾಪಕ್ಕಾಗಿ ನಾನು ಈಗ ಅನುಭವಿಸ್ತಿದ್ದೇನೆ, ದೇವರು ನನಗೆ ಶಿಕ್ಷೆಯನ್ನು ಕೊಟ್ಟಿದ್ದಾರೆ ಅಂತ ಅವರ ಮನಸ್ಸಿಗೆ ಬಂದು, ಆಮೇಲೆ ನಾನು ಬದುಕುವುದಿಲ್ಲ, ನಾನು ಇಷ್ಟು ದಿವಸ ಮಾಡಿದ ತಪ್ಪಾಯಿತು, ನನ್ನನ್ನು ಕ್ಷಮಿಸು ದೇವರೇ ಅಂತ ಯಾವಾಗಲೂ ಪ್ರಾರ್ಥನೆ ಮಾಡ್ತಾ ಇದ್ರು. ಅವರು ಹೆಚ್ಚು ದಿನ ತೊಂದರೆ ಒಳಗಾಗಲಿಲ್ಲ. ಕೇವಲ 5 ತಿಂಗಳು ಮಾತ್ರ ಹಾಸಿಗೆ ಹಿಡಿದು
2014ರ ಡಿಸೆಂಬರ್ 1ರಂದು ತೀರಿಕೊಂಡರು. ಅವರು ತೀರಿದ ನಂತರ ನನಗೆ, ನಾನು ಯಾತಕ್ಕಾಗಿ ಬದುಕಬೇಕು, ನನ್ನ ಜೊತೆಯಲ್ಲಿ ಯಾರೂ ಇಲ್ಲ.
ಇದ್ದವರು ಒಬ್ಬರು ಅವರು ಹೋದ್ರು. ನಾನು ಯಾತಕ್ಕೋಸ್ಕರ ಬದುಕಬೇಕು, ಏನಿದೆ ಜೀವನದಲ್ಲಿ, ಯಾವತ್ತಿದ್ರೂ ಒಂದಿನ ಸಾಯಲೇಬೇಕು.
ಒಬ್ಬರಾದ ಮೇಲೆ ಒಬ್ಬರನ್ನು ಕಳೆದುಕೊಂಡು ಏಕಾಂತವಾಗಿ ಕೈಬಿಡಲ್ಪಟ್ಟು ಆದರಣೆ ಸಿಗದೆ ಜೀವನದಲ್ಲಿ ಇದ್ದ ಎಲ್ಲ ನಂಬಿಕೆಯನ್ನು ಕಳೆದುಕೊಂಡು ಇನ್ನು ಜೀವಿಸಿ ಏನು ಪ್ರಯೋಜನ ಎಂಬ ದೊಡ್ಡ ಪ್ರಶ್ನೆ ಮನಸ್ಸನ್ನು ತುಂಬಿಕೊಂಡಿತು. ನೀವು ಸಹ ಏಕಾಂತವಾಗಿ ನಂಬಿಕೆಯನ್ನು ಕಳೆದುಕೊಂಡ ಪರಿಸ್ಥಿತಿಯಲ್ಲಿ ಇದ್ದೀರಾ? ಕೀರ್ತನೆ 34:18 ವಾಕ್ಯದ ಅನುಸಾರವಾಗಿ, ಮುರಿದ ಮನಸ್ಸುಳ್ಳವರಿಗೆ ಯೆಹೋವನು ನೆರವಾಗುತ್ತಾನೆ, ಕುಗ್ಗಿ ಹೋದವರನ್ನು ಆತನು ಉದ್ಧಾರ ಮಾಡುತ್ತಾನೆ ಎಂಬ ಈ ವಾಕ್ಯದ ಅನುಸಾರವಾಗಿ ಯೇಸು ಕರೆಯುತ್ತಾನೆ ಟಿವಿ ಕಾರ್ಯಕ್ರಮವು ಲಕ್ಷಾಂತರ ಜನರಿಗೆ ಆದರಣೆ ಮತ್ತು ಸಂತೈಸುವಿಕೆಯನ್ನು ನೀಡಿ ಬರುತ್ತಿದೆ.
ನಾನು 2.5 ವರ್ಷದಿಂದ ಜೀಸಸ್ ಕಾಲ್ಸ್ನ TV ಪ್ರೋಗ್ರಾಮನ್ನು ದಿನವೂ ವೀಕ್ಷಿಸುತ್ತಿದ್ದೆ.
ಒಂದು ದಿನ ನಾನು ತುಂಬ ಬೇಸರದಿಂದ ಇದ್ದಾಗ
ಡಿಸೆಂಬರ್ 8ರಂದು ನಾನು ವೀಕ್ಷಿಸುತ್ತಿದ್ದಾಗ ಬ್ರದರ್ paul dhinakaran ಅವರ ಮುಖಾಂತರ ಯೇಸು ಸ್ವಾಮಿಯು ನನ್ನನ್ನು, ನೋರಾ ಭಯಪಡಬೇಡ, ನಾನು ನಿನ್ನ ಸಂಗಡ ಇದ್ದೇನೆ, ಎಲ್ಲ ದುಷ್ಟ ಶಕ್ತಿಗಳು ನಿನ್ನಿಂದ ತೊಲಗಿದವೆ ಅಂತ ಹೇಳಿದರು.
Nora, God heard your prayer, Nora.
Nora, ನಿಮ್ಮ ಪ್ರಾರ್ಥನೆ ದೇವರು ಕೇಳಿದ್ದಾನೆ ನೋರಾ.
Every wicked man who has planted evils against you is being removed, and those evils are going away.
ನಿಮ್ಮ ವಿರುದ್ಧವಾಗಿ ದುಷ್ಟ ಕಾರ್ಯಗಳನ್ನಿಟ್ಟಂತೆ ಎಲ್ಲ ದುಷ್ಟ ಸಮಸ್ಯೆಗಳು ನಿಮ್ಮ ದೇಹವನ್ನು ಬಿಟ್ಟು ತೊಲಗಿ ಹೋಗುತ್ತದೆ.
God's elevating power is coming upon
ದೇವರ ಅದ್ಭುತವಾದ ಶಕ್ತಿ ನಿಮ್ಮ ಮೇಲೆ ಇಳಿದು ಬರುತ್ತಿದೆ.
ಆದರೆ ನಾನೆನಿಸಿದೆ, ನಾನು TV ಪ್ರೋಗ್ರಾಮನ್ನು ನೋಡುತ್ತಿದ್ದೇನೆ, ಆದರೆ ಅವರು ಯಾರೋ ಪ್ರಾರ್ಥನಾ ಕೂಟದಲ್ಲಿರುವ ನೋರಾ ಎಂಬುವ ಹೆಸರನ್ನು ಕರೆದರೇನೋ ಅಂತ ನಾನು ಅಷ್ಟಾಗಿ ಗಮನ ಕೊಡಲಿಲ್ಲ. ಪುನಃ 17ನೇ ತಾರೀಕು ಅದೇ ಪ್ರಾರ್ಥನಾ ಸಮಯದಲ್ಲಿ paul dhinakaran ಬ್ರದರ್ ಮುಖಾಂತರ ಪುನಃ ಯೇಸು ಸ್ವಾಮಿಯು ಅದೇ ರೀತಿ ಕರೆದರು.
you. Nora, God heard your prayer, Nora.
Nora, ನಿಮ್ಮ ಪ್ರಾರ್ಥನೆ ದೇವರು ಕೇಳಿದ್ದಾನೆ ನೋರಾ.
Every wicked man who has planted evils against you is being removed, and those evils are going away.
ನಿಮ್ಮ ವಿರುದ್ಧವಾಗಿ ದುಷ್ಟ ಕಾರ್ಯಗಳನ್ನಿಟ್ಟಂತೆ ಎಲ್ಲ ದುಷ್ಟ ಸಮಸ್ಯೆಗಳು ನಿಮ್ಮ ದೇಹವನ್ನು ಬಿಟ್ಟು ತೊಲಗಿ ಹೋಗುತ್ತದೆ.
God's elevating power is coming upon you.
ದೇವರ ಅದ್ಭುತವಾದ ಶಕ್ತಿ ನಿಮ್ಮ ಮೇಲೆ ಇಳಿದು ಬರುತ್ತಿದೆ.
Isn't Jesus alive?
ಯೇಸು ಜೀವ ಸ್ವರೂಪನಲ್ಲವೇ?
And raise your hands and shout his name, Jesus.
ನಿಮ್ಮ ಕರಗಳನ್ನು ಎತ್ತಿ ಯೇಸು ಎಂಬುದಾಗಿ ಹೇಳಿರಿ.
ಆವಾಗ ನನಗೆ ಮನವರಿಕೆ ಆಯಿತು, ಇದು ನನ್ನ ಬಗ್ಗೆನೇ ದೇವರು paul dhinakaran ಬ್ರದರಿಂದ ಮಾತನಾಡ್ತಾ ಇದ್ದಾರೆ ಅಂತ ನನಗೆ ಬಲವಾಗಿ ನಂಬಿಕೆ ಬಂದಿತು.
I have never met her. Have you ever met me? <laughs>
ನಾನು ಎಂದೂ ಆಕೆಯನ್ನು ಸಂಧಿಸೇ ಇರಲಿಲ್ಲ.
But Jesus spoke to her through the television program.
ಆದರೆ ಯೇಸು ಕ್ರಿಸ್ತನು ದೂರದರ್ಶನ ಕಾರ್ಯಕ್ರಮ ಮುಖಾಂತರವಾಗಿ ಮಾತನಾಡಿದನು.
You are from which city?
ನೀವು ಯಾವ ಪಟ್ಟಣದಿಂದ ಬಂದಿದ್ದೀರಿ?
Ah, Bhadravati. I have never been to that city.
ನಾನು ಭದ್ರಾವತಿಗೆ ಎಂದೂ ಹೋಗಿಲ್ಲ.
But Jesus went there through the TV program, saw her problems, and spoke to me about her.
ಆದರೆ ಯೇಸು ಕ್ರಿಸ್ತನು ದೂರದರ್ಶನ ಕಾರ್ಯಕ್ರಮ ಮುಖಾಂತರವಾಗಿ ಆಕೆ ಕಣ್ಣೀರನ್ನು ನನಗೆ ತೋರಿಸಿ ಪ್ರಾರ್ಥನೆ ಮಾಡುವಂತೆ ಹೇಳಿದನು.
We record these programs 3 months or 6 months ahead of time.
ನಾವು 3 ತಿಂಗಳು ಅಥವಾ 6 ತಿಂಗಳು ಮುಂಚಿತವಾಗಿ ಈ ಕಾರ್ಯಕ್ರಮಗಳನ್ನು ನಾವು ರೆಕಾರ್ಡ್ ಮಾಡ್ತೇವೆ.
But correctly, when she was watching, the Lord called her name through that program and made that program come on that day and blessed her.
ಆದರೆ ಯಾವ ದಿವಸ ಈ ಸಹೋದರಿ ಆ ಕಾರ್ಯಕ್ರಮ ನೋಡುತ್ತಿದ್ದಾರೋ ಅದೇ ದಿವಸ ದೇವರು ಆ ಕಾರ್ಯಕ್ರಮ ಬರುವಂತೆ ಮಾಡಿ ಆಕೆಯ ಪ್ರಾರ್ಥನೆ ಕೇಳಿ ಆಕೆಯನ್ನು ಆಶೀರ್ವದಿಸಿ ಕಣ್ಣೀರನ್ನು ಒರೆಸಿದ್ದಾನೆ.
And Nora is not a common name.
ನೋರ ಸಾಮಾನ್ಯ ಹೆಸರಲ್ಲ,
It's a special name.
ಅದೊಂದು ವಿಶೇಷವಾದ ಹೆಸರು.
But Jesus knew her name.
ಆದರೆ ಯೇಸುವಿಗೆ ಆ ವಿಶೇಷ ಹೆಸರು ಗೊತ್ತು.
Jesus, who called her name, loves you also.
ಯೇಸು ಆಕೆ ಹೆಸರನ್ನು ಕರೆದಾತು ನಿಮ್ಮನ್ನೂ ಸಹ ಪ್ರೀತಿಸುತ್ತಾನೆ.
ಈಗ ನಾನು ಒಬ್ಬಂಟಿಗಳು ಅಂತ ಅನಿಸಿದರೂ ನನಗೆ ದೇವರು ಅವತ್ತು ಹೇಳಿದ್ದು ಧೈರ್ಯ ಬರ್ತದೆ.
ಯೇಸು ಸ್ವಾಮಿಯ ಪ್ರಕಾರ ವಿಧವೆಯರಿಗೂ ಅನಾಥರಿಗೂ ನಾನು ಕೈ ಬಿಡುವುದಿಲ್ಲ ಎಂದ ಹಾಗೆ ನನ್ನಂಥ ವಿಧವೆಯರಿಗೂ ನಾನು ಹೇಳುವುದೇನೆಂದರೆ, ನಾನೇ ನಿಮಗೆ ಸಾಕ್ಷಿಯಾಗಿದ್ದೇನೆ. ನಿಮ್ಮಲ್ಲಿ ಏನೇ ಕಷ್ಟ ತೊಂದರೆ ಬಂದರೂ ನೀವು ದೇವರಲ್ಲಿ ಪ್ರಾರ್ಥಿಸಿ, ಅವರು ಎಂದೂ ನಿಮ್ಮ ಕೈ ಬಿಡುವುದಿಲ್ಲ.
ದೇವರು ನನ್ನ ಸಂಗಡ ಇದ್ದಾರೆ, ನಾನು ಒಬ್ಬಂಟಿಗಳಲ್ಲ ಅನ್ನುವ ನಂಬಿಕೆ ಬಂದಿದೆ.
ಈಗ ನಾನು ಒಬ್ಬಳೇ ತೋಟವನ್ನು ನೋಡಿಕೊಂಡು ಜೀವನ ಮಾಡುತ್ತಿದ್ದೇನೆ. ಯಾವ ಭಯವೂ ಇಲ್ಲ, ಏಕೆಂದರೆ ಯೇಸು ಸ್ವಾಮಿಯು ನನ್ನ ಸಂಗಡ ಇದ್ದಾರೆ.
ಪ್ರಿಯ ವೀಕ್ಷಕರೇ, ಏಸು ಕರೆಯುತ್ತಾನೆ ದೂರದರ್ಶನ ಕಾರ್ಯಕ್ರಮದ ನಿಮಿತ್ತ ಲಕ್ಷಾಂತರ ಜನರು ತಮ್ಮ ಜೀವನದಲ್ಲಿ ದೇವರ ಅದ್ಭುತ ಶಾಂತಿ ಸಮಾಧಾನವನ್ನು ಹೊಂದಿಕೊಂಡಿದ್ದಾರೆ. ನೀವು ಯಾಕೆ ಈ ಸೇವೆಯಲ್ಲಿ ಪಾಲುದಾರರಾಗಿ ಲಕ್ಷಾಂತರ ಜನರಿಗೆ ಆಶೀರ್ವಾದ ನಿಧಿಯಾಗಬಾರದು? ನೀವು ನಿಮ್ಮ ಜನ್ಮದಿನ, ಕೆಲಸದಿಂದ ನಿವೃತ್ತಿ ಹೊಂದಿದ ದಿನ, ವಿವಾಹ ವಾರ್ಷಿಕೋತ್ಸವದ ದಿನ, ಹೊಸ ಮನೆ ಗೃಹ ಪ್ರವೇಶದ ದಿನ, ಈ ರೀತಿಯ ಸಕಲ ಸಮಾರಂಭಗಳಲ್ಲಿಯೂ ನಿಮ್ಮ ಪ್ರಿಯರ ವಿಶೇಷ ದಿನಗಳಲ್ಲಿಯೂ ದಿನಕರನ್ ಕುಟುಂಬದವರಿಂದ ಪ್ರಾರ್ಥನೆ ಹೊಂದಿಕೊಳ್ಳಲು ನಿಮ್ಮ ಭಾವಚಿತ್ರದೊಂದಿಗೆ ಏಸು ಕರೆಯುತ್ತಾನೆ ದೂರದರ್ಶನ ಕಾರ್ಯಕ್ರಮ ಪ್ರಸಾರ ಮಾಡಲು ಮುಂದೆ ಬನ್ನಿರಿ. ನೀವು ಒಂದು ಕಾರ್ಯಕ್ರಮವನ್ನು ಪ್ರಸಾರ ಮಾಡಿದರೆ ಇದರಿಂದ ಏಸು ಕರೆಯುತ್ತಾನೆ ಮೂಲಕ ಅತ್ಯುನ್ನತವಾದ ಇತ್ತೀಚಿನ ತಂತ್ರಜ್ಞಾನದೊಂದಿಗೆ ಉತ್ತಮ ಗುಣಮಟ್ಟದ ಕಾರ್ಯಕ್ರಮವನ್ನು ನಾವು ಪ್ರಸಾರ ಮಾಡಲು ಸಾಧ್ಯವಾಗುವುದು. ಅದು ಮಾತ್ರವಲ್ಲದೆ ನಿಮ್ಮ ಮುಖಾಂತರ ಕಾರ್ಯಕ್ರಮವನ್ನು ನೋಡಿ ಆಶೀರ್ವಾದ ಹೊಂದಿದ ಪ್ರತಿಯೊಬ್ಬರೂ ನಿಮ್ಮನ್ನು ನೆನೆಸಿ ದೇವಾದಿ ದೇವನು 100ರಷ್ಟು ಆಶೀರ್ವಾದವನ್ನ ನೀವು ಹೊಂದುವುದು ಖಂಡಿತ. ಹೆಚ್ಚಿನ ವಿವರಗಳಿಗಾಗಿ 9500127277 ವನ್ನು ಸಂಪರ್ಕಿಸಿ ಅಥವಾ ನಿಮ್ಮ ಹತ್ತಿರವಿರುವ ಪ್ರಾರ್ಥನಾ ಗೋಪುರವನ್ನು ಸಂಪರ್ಕಿಸಿ. ಅದು ಮಾತ್ರವಲ್ಲದೆ ನಮ್ಮ ಅಂತರ್ಜಾಲವಾದ www.jesuscalls.org ಸಹ ನೀವು ಸಂಪರ್ಕಿಸಬಹುದಾಗಿದೆ.